ಆ ಪೇಪರ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ನಮ್ಮ ಹತ್ರ ಇದೆ. ನಾವು ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದೀವಿ ಜಾಗ ನಮ್ಮದು ಅಂತೇಳಿ. ಬೇರೆ ಯಾರೋ ಮೂರನೇ ಪರ್ಸನ್ ಈಗ ಅದನ್ನ ಆ ಜಮೀನನ್ನ ಸೇಲ್ ಮಾಡಿಬಿಟ್ಟಿದ್ದಾರೆ.
ಮಾಡಬೇಡಪ್ಪ, ಹಿಂಗ್ ತಗರಾಲಿದೆ ಹೋಗು ಅಂತ. ಅದನ್ನ ನೀವೇನ್ ಕೇಳೋದಿಲ್ಲ. ಅವ್ರು ಕರೆದವ್ರೆ, ಅವ್ರಿಗೆ ಹೇಳ್ದಾಗ ನಾವು ಕೇಳ್ತೀವಿ. ನಿಮ್ಮ ಜಮೀನೇ ಇಲ್ಲ ಇಲ್ಲಿ.
ಇವು ನಮ್ಮದೇ ಇದು ಅಂತ 2-3 ವರ್ಷದಿಂದ ನಾವು ಕೇಸು ತಗರಾಲ ಐತೆ ಜಮೀನು.
ನಮ್ದು ನಮ್ದು ಅನ್ಕೊಂಬಂದ್ರೆ ನಾವು ಅಲ್ಲಿ ಇರೋರು ಎಲ್ಲಿ ಹೋಗ್ಬೇಕು?
ಯಾರು ಇಲ್ಲದೆ ಇರುವಂತ ಸಮಯದಲ್ಲಿ ಬಂದು ಸರ್ವೆ ಮಾಡ್ಸಕ್ಕೆ ಅಂತ ಸರ್ವೆ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ಅವ್ರೀಗ ಡಾಕ್ಯುಮೆಂಟ್ ಫೇಕು ಅಂತ ಹೇಳಕ್ಕೆ ಅವ್ರಿಗೇನ್ ರೈಟ್ಸ್ ಇದೆ ಸರ್? ಅವ್ರೇನ್ ಆಫೀಸರಾ?
ಕೇಸ್ ಹಾಕೊಂಡು ನಾವು ಅವತ್ತಿಂದ ಕೇಸಲ್ಲಿ ಇದ್ದೀವಿ ಸರ್ ನಾವು.
ಬೆಂಗಳೂರು ಬೆಳೆದಂತೆಲ್ಲ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂದಿದೆ. ಇನ್ನು ಅಮಾಯಕ ಬಡ ರೈತರ ಭೂಮಿಗಳನ್ನ ಭೂಗಳರು ಲಪಟಾಯಿಸಲು ಒಂದಲ್ಲ ಒಂದು ದಾರಿಗಳನ್ನ ಹುಡುಕ್ತಲೇ ಇರ್ತಾರೆ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವರೇ ಕಂದಾಯ ಇಲಾಖೆಯ ಅಧಿಕಾರಿಗಳು ಅಂದ್ರೆ ತಪ್ಪಾಗಲಾರದು. ಇದೀಗ ಅಂತಹದ್ದೇ ಅಮಾಯಕ ಬಡ ರೈತರ ಜಮೀನನ್ನ ಕಬಳಿಸಲು ಕಂದಾಯ ಇಲಾಖೆಯ ಅಧಿಕಾರಿಗಳು ನೇರವಾಗಿ ಭೂಗಳ್ಳರ ಜೊತೆ ಶಾಮೀಲಾಗಿ ಆ ಬಡ ರೈತರಿಗೆ ಯಾವುದೇ ರೀತಿಯಾದಂತಹ ಮುನ್ಸೂಚನೆಗಳನ್ನ ಅಥವಾ ಯಾವುದೇ ನೋಟಿಸ್ ಅನ್ನ ನೀಡದೆ ಸರ್ವೆ ಮಾಡಲು ಬಂದಿದ್ದಾರೆ. ಈಗ ಆ ರೈತರಿಂದಲೇ ಆ ಸರ್ವೆ ಇಲಾಖೆಯ ಅಧಿಕಾರಿಗಳು ಮಂಗಳಾರತಿ ಮಾಡಿಸಿಕೊಂಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಯಾದಂತಹ ಗೌತಮ್ ಮತ್ತು ಆ ರೈತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇನ್ನು ಈ ಒಂದು ಕಿರುಕುಳಕ್ಕೆ ಬೇಸತ್ತಂತಹ ಈ ರೈತ ನೇರವಾಗಿ ಆನೇಕಲ್ ತಾಲೂಕು ಕಚೇರಿಯಲ್ಲಿ ಬಂದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ. ಏನಪ್ಪಾ ಇದು ಈ ಒಂದು ಪ್ರತಿಭಟನೆ ಮತ್ತು ಯಾವ ರೀತಿಯಾಗಿ ಈ ಬಡ ರೈತರಿಗೆ ಅನ್ಯಾಯ ಆಗ್ತಿದೆ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅರ್ಜಿ ಬಂದು ಯಾವ ಜಮೀನ್ ಸಮಸ್ಯೆ ಐತೆ ಅಂದ್ಮೇಲೆ ಮಾಡ್ತೀಯ ನೀನು?
ಸಮಸ್ಯೆ ಐತೆ ಮಾಡ್ಬೇಡ್ರಿ ಅಂದ್ರೆ ಯಾಕೆ ಮಾಡ್ತೀರಾ?
ಸರ್, ಅರ್ಜಿ ಬಂದ್ಮೇಲೆ ಮಾಡ್ಬೇಕು.
ಮಾಡ್ಬೇಡ್ರಿ ಸರ್. ಅರ್ಜಿ ಬರ್ತೈತೆ, 1000 ಅರ್ಜಿ ಬರ್ತೈತೆ ಸರ್.
ಹೌದು, ಸಮಸ್ಯೆ ಇದೆ, ಸಮಸ್ಯೆ ಇದೆ ಅಂತ ಹೇಳ್ತಾ ಇದೀವಲ್ಲ.
ಮಾಡಬಾರ್ದು. ಸಮಸ್ಯೆ ಐತೆ, ಕೇಸ್ ಐತೆ ಅಂದ್ಮೇಲೆ ಯಾಕೆ ಮಾಡ್ತೀರಾ ನೀವು?
ಕೊಡಿ ಸರ್ ತಕರಾರು ಅರ್ಜಿ.
ಮಾಡಬೇಡಿ ಸರ್, ದಯವಿಟ್ಟು ಮಾಡಬೇಡಿ ನೀವು.
ದಯವಿಟ್ಟು ನೀವು ಅಲ್ಲಿ ನಾವು ಕೊಡ್ತೀವಿ, ನೀವು ಹೋಗಿ ಆಚೆ.
ಸ್ಟಾಪ್ ಮಾಡಿ, ಮಾಡಬೇಡಿ ನೀವು, ಮಾಡಬೇಡಿ, ದಯವಿಟ್ಟು ಸ್ಟಾಪ್ ಮಾಡಿ, ದಯವಿಟ್ಟು ಸ್ಟಾಪ್ ಮಾಡಿ. ಯಾವುದೇ ಕಾರಣಕ್ಕೂ ಕೆಲಸ ಮಾಡಬೇಡಿ ನೀವು, ಮಾಡಬೇಡಿ.
ನೀನು ಹತ್ತು ಏನು ಮಾಡಬೇಡ.
ಇಲ್ಲ ಮಾಡಿ, ನೀವು ಮಾಡ್ಲೇಬೇಕಂತ ಈಗ ನೋಡಿ, ನೀವು ಮಾಡ್ಲೇಬೇಕಂದ್ರೆ ಇದಕ್ಕೊಂದು ಸೈನ್ ಮಾಡ್ರಿ.
ಹೌದು, ಹೀಗೆ ವಾಗ್ವಾದಗಳು ನಡೀತಾ ಇರುವಂತದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕಾಳನಾಯಕನಹಳ್ಳಿ ಸರ್ವೆ ನಂಬರ್ 52ರಲ್ಲಿ. ಇದು ಸುಮಾರು 7 ಎಕರೆ ಜಮೀನು ಶಂಭಯ್ಯ ಮತ್ತು ಬಸಮ್ಮ ದಂಪತಿಗೆ ಮಂಜೂರಾಗಿತ್ತು. ಇದರಲ್ಲಿ 4 ಎಕರೆಯನ್ನ ಶಂಭಯ್ಯ ಮತ್ತು ಬಸಮ್ಮ ಅವರೇ ಖುದ್ದು ಉಳುಮೆಯನ್ನ ಮಾಡ್ತಿದ್ದಾರೆ. 3 ಎಕರೆಯನ್ನ ಗೊತ್ತಿದ್ದಂತವ್ರ ಒಬ್ಬರಿಗೆ ಲೀಸ್ಗೆ ನೀಡಿದ್ರು. ಈ ಒಂದು ಜಮೀನನ್ನ ಲೀಸ್ನಿಂದ ವಾಪಸ್ ಪಡ್ಕೊಂಡಿದ್ರಂತೆ. ಆದ್ರೆ ಆ ಲೀಸ್ ದಾಖಲಾತಿಯನ್ನ ಹಾಗೆ ಇಟ್ಕೊಂಡಂತಹ ಕಿಡಿಗೇಡಿ ಒಬ್ಬ ಆ ಒಂದು ಜಮೀನನ್ನ ಭೂ ಮಾಫಿಯಾದವರಿಗೆ ಮಾರಾಟ ಮಾಡಿದ್ದಾರೆ. ಆ ಭೂ ಮಾಫಿಯಾದವರು ನಕಲಿ ದಾಖಲೆಗಳನ್ನ ಸೃಷ್ಟಿಸಿಕೊಂಡು ಈಗ ಆ 3 ಎಕರೆ ಜಮೀನಿಗೆ ಪ್ರತ್ಯೇಕವಾದಂತಹ ಪೋಡಿ ಎಲ್ಲ ಮಾಡಿಸ್ಕೊಂಡಿದ್ದಾರಂತೆ. ಅದನ್ನ ಅಳತೆ ಮಾಡಲು ಬಂದಾಗ ಈ ಬಡ ರೈತರಿಗೆ ಶಾಕ್ ಆಗಿದೆ. ಈಗಾಗಲೇ ಈ ಒಂದು ಪ್ರಕರಣ ನ್ಯಾಯಾಲಯದಲ್ಲಿದ್ರೂ ಕೂಡ ಹೀಗೆ ಏಕಾಏಕಿ ಈ ಸರ್ವೆ ಅಧಿಕಾರಿಯಾಗಿರುವಂತ ಇಲ್ಲಿ ಹೀಗೆ ದಪ್ಪನೆ ದುಂಡಾಗಿ ಕಾಣ್ತಾ ಇರುವಂತಹ ತಾನೋರ್ವ ಸರ್ವೆ ಅಧಿಕಾರಿ ಅಂತಲೇ ಹೇಳುವಂತಹ ಸಹಿ ಮಾಡು ವಕಾಲತ್ಗೆ ಅಂದ್ರೆ ಅದಕ್ಕೆ ಸಹಿ ಮಾಡದೆ ನನ್ನ ಕಾಗದದಲ್ಲಿ ಬೇಕಿದ್ರೆ ನಾನು ಸಹಿ ಮಾಡ್ತೀನಿ ಅಂತ ಬಡಾಯಿ ಕೊಚ್ಕೊಳ್ತಾ ಇರುವಂತ ಈತನ ಹೆಸರು ಗೌತಮ್. ಇವನು ಖಾಸಗಿ ಸರ್ವೇಯರ್. ಈತ ಬಂದು ಹೀಗೆ ಬಡ ರೈತರ ಜಮೀನನ್ನ ಯಾವುದೇ ನೋಟಿಸ್ ಅನ್ನ ಜಾರಿ ಮಾಡದೆ ಬಂದು ಅಳತೆ ಮಾಡಲು ಬಂದಾಗ ಈ ವಾಗ್ವಾದಗಳು ನಡೆದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ನೀವು ಬಂದಿದ್ರಿ ಅನ್ನೋ ಪ್ರೂಫ್ಗೆ ನಾವು ಕೇಳ್ತಾ ಇರೋದು.
ಇಲ್ಲ ಇದೀನಲ್ವಾ ನಾನು?
ಅದಕ್ಕೆ ಒಂದು ಸೈನ್ ಹಾಕಿ, ಒಂದು ಸೈನ್ ಹಾಕಿ, ಇದಕ್ಕೆ ಹಾಕಿ, ಇದಕ್ಕೆ ಹಾಕಿ, ನಮಗ್ ಬೇಕು, ನಮಗ್ ಬೇಕು.
ನೀನ್ ಇದೀಯ ಅಂತ ಹೇಳಿದ್ರೆ ಸೈನ್ ಹಾಕಪ್ಪ. ನಾನು ಇದ್ರಲ್ಲಿ ಹಾಕ್ತೀನಿ, ಬಂದಿದ್ದೀನಿ ಅಂತ ವಿತ್ ಸರ್ವೆ ನಂಬರ್ ಮೆನ್ಷನ್ ಮಾಡ್ತೀನಿ.
ಇದಕ್ಕೆ ಹಾಕಿದ್ರೆ ನೀವು ಮಾಡಕ್ ಬಿಡ್ತೀವಿ, ಇಲ್ಲಾಂದ್ರೆ ಬಿಡ.
ಇದ್ದಾರೆ ನಮ್ಮ ಚಿಕ್ಕಪ್ಪ ಇಲ್ಲೇ ಇದ್ದಾರೆ.
ಯಾರು
ಯಾರು? ಆಯ್ತಣ್ಣ, ಸರಿ ಆಯ್ತು, ಅವ್ರ ಹತ್ರ ಮಾಡಿಸ್ಕೊಂಡಿದ್ದೀರಾ ನೀವು?
ಮತ್ತೆ ನಮ್ಗೆ ಯಾಕೆ ನೋಟಿಸ್ ಕೊಟ್ರಿ?
ಲೀಗಲ್ ಆಗಿ ಎಲ್ಲ ಆಗಿದೆಯಾ ನಿಮ್ಗೆ?
ಅವ್ರಿಗೆ ನೋಟಿಸ್
ಅವ್ರ ಹತ್ರ ಆಗಿದ್ಯಾ?
ಯಾರನ್ನ ತಾಯಿ ನನ್ನ ಮಕ್ಕಳ
ಆಗಿದ್ಯಾ? ಅಳತೆ ಮಾಡಿಸ್ಬಿಡಿ.
ತಿರ್ಗಾ ರಾತ್ರಿ 10 ಗಂಟೆ 11 ಗಂಟೆ ಕಳ್ಸಿ ಎಲ್ಲಾರ್ನು.
ಅಲ್ಲ ಅಲ್ಲ, ಅದೇ ಅಲ್ಲಿ ಮನೆ ಹತ್ರ ಕಳ್ಸಿದಿರಲ್ವ ಮುನ್ರೆಡ್ಡಿನ ಕಳ್ಸಿದಿರಲ್ವ 10 ಗಂಟೆಗೆ ಕಳ್ಸಿ ಯಾರನ್ನಾದ್ರೂ ಕೊಲೆ ಮಾಡಿಸ್ಬಿಡಿ ಸರ್, ಕೊಲೆ ಮಾಡಿಸ್ಬಿಡಿ.
ಅಲ್ರಿ, ಸಿಂಗಲ್ ಮನೆ ಐತೆ ಗೊತ್ತಿಲ್ದಿರೋದು ಎಲ್ಲಾರ್ನು ಕರ್ಕೊಂಡ್ ಬರ್ತೀರಲ್ರಿ ರಾತ್ರಿ 10 ಗಂಟೆ 11 ಗಂಟೆಯಲ್ಲಿ.
ಕೊಡ್ತೀವಣ್ಣ, ಪ್ರೂಫ್ ಇದೆ. ಇಲ್ಲಿ ಕೊಡಲ್ಲ, ಕೋರ್ಟ್ ಕೊಡ್ತೀವಿ, ಕೋರ್ಟ್ ಕೊಡ್ತೀವಿ, ಎಲ್ಲಾ ಪ್ರೂಫ್ ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ ಅಣ್ಣ ಪ್ರೂಫ್.
ಇವಾಗ ಆಯ್ತು, ಏನ್ ಬೇಕೋ ಅದು ಮಾಡ್ಸು ನೀನು. ಸರ್ ನೋಡೋಣ, ನೀನು ಏನ್ ಬೇಕೋ ಅದನ್ನ ಮಾಡ್ಸೋಗು.
ಕೋರ್ಟ್ ಕೊಡ್ತೀವಿ, ನಿಮಗ್ ಕೊಡ್ಬೇಕಾಗಿಲ್ಲ ನಾವು, ಆಯ್ತಾ? ನಿಮಗ್ ಕೊಡ್ಬೇಕಾಗಿಲ್ಲ ಅಣ್ಣ ನಾವು.
ಅದೇ ರೀ, ಅದೇ ಹೇಳ್ತಾ ಇದ್ದೀನಿ, ನಿಮ್ದು ಏನೈತೆ ನಮ್ಗೆ ಕೊಡ್ರಿ ಅಂತ
ಅಲ್ಲಲ್ಲ, ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ನೀವೆಲ್ಲಾನು? ಅಲ್ಲ, ಇವ್ರನ್ನ ಕರ್ಕೊಂಬಂದ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ಹೇಳ್ರಿ.
ಅದೇ ಹೇಳ್ತಾ ಇರೋದು.
ನಾವು ಮಾತಾಡ್ತಾರೆ, ಇನ್ಯಾರು ಮಾತಾಡ್ಬೇಕು ಅಂದ್ರೆ ನೀವು ಮಾತಾಡೋ ಕೆಲಸ ಇಲ್ಲ ಇಲ್ಲಿ ಅಂತಾನೆ ಸರ್ವೆ ಮಾಡಕ್ ಬಂದಿದ್ದಾರೆ.
ಕೇಸ್ ಹಾಕೊಂಡು ನಾವು ಅವತ್ತಿಂದ ಕೇಸಲ್ಲಿ ಇದ್ದೀವಿ ಸರ್ ನಾವು.
ಅವ್ರು ಕರ್ಕೊಂಬಂದಿದ್ದಾರೆ, ಅವ್ರು ಮಾತಾಡಿ, ನೀವೇನು ಮಾತಾಡ್ಬೇಕಾಗಿರೋದು ಹೇಳೋದು.
ಮಡಗ್ತಾರ ನಮ್ಮಂತ ಬಡವ್ರನ್ನಿವ್ರು.
ಅದಕ್ಕೆ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ರೆ ನೀವು.
ಹೋಗಿದ್ರಿ
ಎಲ್ಲ ಹೋಗಿದ್ರಿ ಅಣ್ಣ,
ಸ್ಟೇಷನ್ಗೂ ಹೋಗಿದ್ರಿ, ಸರ್ವೆ ಆಫೀಸ್ಗೂ ಹೋಗಿದ್ರಿ, ಅಲ್ಲ ಹೋಗಿ
ತಾಲೂಕ್ ಆಫೀಸ್ಗೆ ಹೋಗಿ
ಸ್ಟೇಷನ್ಗಳಿಗೆಲ್ಲ ಹೋಗಿ ಬಂದಿದ್ವಿ.
ಅವ್ರನ್ನೊಂದು ಕಾಲು ಕೈ ಹಿಡಿಲ್ಲ, ಅಷ್ಟು ಕೂತ್ಕೊಂಡಿದ್ರಿ ಅಲ್ಲಿ.
ಸರ್ವೆ ಆಫೀಸರ್ ಏನಂದ್ರು?
ಸರ್ವೆ ಆಫೀಸರು ಅವ್ರು ಮಾಡಿರೋ ತಪ್ಪು,
ತಪ್ಪು, ನಾವು ಅದಕ್ಕೆ
ಹ್ಞೂ
ನಾವು ಅವ್ರು ಕೇಳ್ತೀರಿ ಆ ತರ ಇನ್
ಕೊಡಲ್ಲ.
ಆಯ್ತು, ನಾವು ಹೇಳ್ತೀರಿ ಅಂದ್ಬಿಟ್ಟು ಅವತ್ತು ನೇರ ಇಲ್ಲಿ ಗಲಾಟೆ ಮಾಡ್ದವ್ನು ಬರಿಲ್ಲ ಅಲ್ಲಿಗೆ.
ಮತ್ತೆ ಬರಬಾರ್ದು ಸರ್ವೆ ಮಾಡಕ್ಕ.
ಹಾಂ.
ಅದು ಎಲ್ಲಿ ಬಂದು ಬಗ್ ನೋಡ್ಬಿಟ್ಟು ಹಿಂದಕ್ಕೆ ಬಂದ್ಬಿಟ್ನಂತೆ. ಇಲ್ಲಿದ್ರೆ ಅಲ್ಲೇ ಹೊಡಿಯಾರೆ ಒಟ್ನಾಗ, ಹೆಂಗೋ ಇಲ್ಲ ಅಂತ. ಏನಿದ್ರೆ ಅದಾಗ್ಲಿ ಅಂತ ಮಾಡ್ಬಿಡ್ಯಾರೆ ನಾವು.
ಅದ್ರಲ್ಲಿ 10 ಗಂಟೆ ನೈಟಲ್ಲಿ ಬರ್ತಾರೆ ಅಣ್ಣ ಇಲ್ಲಿ ಜಮೀನ್ ಹತ್ರ ಅವರು.
ಹ್ಞೂ ಇಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ ಸರ್ ಅವರು.
ಇದರಿಂದ ಬೇಸತ್ತಂತ ಶಂಬಮ್ಮ, ಬಸಮ್ಮ ಹಾಗೆ ಇನ್ನಿತರರು ತಾಲೂಕು ಕಚೇರಿಯ ADLR ಬಳಿ ಬಂದು ಪ್ರತಿಭಟನೆಯನ್ನ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಒಂದು ಘಟನೆಗೆ ಸಂಬಂಧಿಸಿ ಈಗ ಜಮೀನಿನ ವಾರಸುದಾರಾಗಿರುವಂತಹ ಲೋಕೇಶ, ಶಂಭಯ್ಯ ಮತ್ತು ಯಶೋದಮ್ಮ ಎನ್ನುವಂಥವರು ಆ ಎಲ್ಲ ವಿವರಣೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಜಮೀನು ನಮ್ಮ ತಾತನ್ಗೆ 7 ಎಕರೆ 32 ಗುಂಟೆ ಗ್ರ್ಯಾಂಟ್ ಆಗಿದೆ. ಆ ಜಮೀನಲ್ಲಿ ಈಗ ಬೇರೆಯವ್ರು ಯಾರೋ ಒಬ್ಬರು ಬಂದು ನಮ್ಮದು ಜಮೀನು ಅಂತೇಳಿ ಅದನ್ನು ನಮ್ಮ ತಾತ ಭೋಗ್ಯಕ್ಕೆ ಹಾಕಿದ್ರಂತೆ. ಅದನ್ನು ನಮ್ಮ ಅಜ್ಜಿ ಬಿಡಿಸ್ಕೊಂಡಿದ್ದಾರೆ. ಬಿಡಿಸ್ಕೊಂಡು ನಮ್ಮ ಅಜ್ಜಿ ಡೆತ್ ಆಗಿಬಿಟ್ಟಿದ್ದಾರೆ, ನಮ್ಮ ತಾತನೂ ಡೆತ್ ಆಗಿದ್ದಾರೆ. ಆ ಪೇಪರ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ನಮ್ಮ ಹತ್ರ ಇದೆ. ನಾವು ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದೀವಿ ಜಾಗ ನಮ್ಮದು ಅಂತೇಳಿ. ಬೇರೆ ಯಾರೋ ಮೂರನೇ ಪರ್ಸನ್ ಈಗ ಅದನ್ನು ಆ ಜಮೀನನ್ನ ಸೇಲ್ ಮಾಡಿಬಿಟ್ಟಿದ್ದಾರೆ, ಮಾರಾಟ ಆಗಿದೆ ಅದು. ನಾವು ಅವ್ರಿಗೆ ಹೇಳಿದ್ವಿ, ಇಲ್ಲಪ್ಪ ಕೋರ್ಟಲ್ಲಿ ಕೇಸ್ ನಡೀತಿದೆ, ಸ್ಟೇ ಇದೆ ಅಂತೇಳಿದ್ವಿ ನಾವು. ಈಗ ಸುಮಾರು ಒಂದು 2023ರಿಂದ ಇದು ಸಮಸ್ಯೆ ಆಗ್ತಾನೇ ಇದೆ. ಅವರು 2023ರಲ್ಲೇನೋ ತಗೊಂಡಿದ್ರಂತೆ ಜಮೀನು. ಈಗ ಅವ್ರು ಹೇಳ್ತಿದ್ದಾರೆ, ಇಲ್ಲ ನಮ್ಮದು ಜಮೀನು, ನಮಗೆ ಖಾತೆ ಆಗಿದೆ, ಪೋಡಿ ಆಗಿದೆ ಅಂತ ಹೇಳಿದ್ರು. ಖಾತೆ ಆಗಿರೋದು ಪೋಡಿ ಆಗಿರೋ ಡಾಕ್ಯುಮೆಂಟ್ ಎಲ್ಲ ತಗೊಂಬನ್ನಿ, ನೀವು ತಗೊಂಬಂದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ, ಅಲ್ಲಿ ಕೋರ್ಟ್ ಏನು ಡಿಸೈಡ್ ಮಾಡುತ್ತೋ ಅದನ್ನು ನೋಡ್ಕೊಳ್ಳೋಣ ಅಂತ ಹೇಳಿದ್ವಿ ನಾವು. ಅವ್ರು ನೆನ್ನೆ ನಮಗೆ ಗೊತ್ತಿಲ್ಲದೇನೆ ನಾವೆಲ್ಲ ಯಾರು ಇಲ್ಲದೆ ಇರೋವಂಥ ಸಮಯದಲ್ಲಿ ಬಂದು ಸರ್ವೆ ಮಾಡ್ಸೋಕ್ಕೆ ಅಂತ ಸರ್ವೆ ಅವ್ರನ್ನ ಕರ್ಕೊಂಬಂದಿದ್ದಾರೆ. ಅದು ಅವರು ಗೌರ್ಮೆಂಟ್ ಸರ್ವೆ ಅವರು ಅಲ್ಲ, ನಮಗೆ ನೋಟಿಸು ಇಶ್ಯೂ ಮಾಡಲಿಲ್ಲ ಅವರು. ವಿತೌಟ್ ನೋಟಿಸು ಅವರು ಸರ್ವೆ ಅವ್ರನ್ನ ಕರ್ಕೊಂಬಂದು ಸರ್ವೆ ಮಾಡ್ತಿದ್ರು. ನಾವು ಅದನ್ನು ತಡೆದಿದ್ದೀವಿ ಸರ್, ನಮ್ಮದು ಜಮೀನು ಸರ್ವೆ ಮಾಡಿ ಸರ್. ಸರ್ವೆ ಅವ್ರು ಹೇಳ್ತಾರೆ, ಇಲ್ಲ ನಿಮ್ಮದು ಡಾಕ್ಯುಮೆಂಟೇ ಫೇಕು, ನಾವು ಸರ್ವೆ ಮಾಡ್ತೀವಿ, ನೀವು ಹಂಗೇನಾದರೂ ಇದ್ದರೆ ನೀವು ಕೋರ್ಟ್ಗೆ ಹೋಗಿ ಸ್ಟೇಷನ್ಗೆ ಹೋಗ್ರಿ. ನಾವು ಕೋರ್ಟಲ್ಲಿ ಸ್ಟೇ ಆರ್ಡ್ರೇ ತೋರಿಸ್ತಿದ್ದೀವಿ ಅವ್ರಿಗೆ. ಅವ್ರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇಲ್ಲ ಇದು ಡಾಕ್ಯುಮೆಂಟೇ ಫೇಕು ಅಂತ ಹೇಳ್ತಾರೆ ಸರ್ವೆ ಅವರು. ಅದಾದ್ಮೇಲೆ ನಾವು ಇಲ್ಲಿಂದ ಸರ್ವೆ ಆಫೀಸ್ಗೆ ಹೋದ್ವಿ. ಅವರು ಸರ್ವೆ ಆಫೀಸರು ಅವ್ರು ಹೇಳ್ತಾರೆ, ನೀವೊಂದು ಅರ್ಜಿ ಕೊಟ್ಟೋಗಿ, ನಾನು ಅವ್ರನ್ನ ತನಿಖೆ ಮಾಡ್ತೀನಿ, ತನಿಖೆ ಮಾಡಿ ಆಮೇಲೆ ಹೇಳ್ತೀನಿ ನಾನು ಏನಾಗಿದೆ ಏನು ಅಂತ.
ಸರ್, ಪ್ರೈವೇಟ್ ಸರ್ವೆ ಅವರು ಸರ್. ಅವರು ಲೈಸೆನ್ಸ್ ಇರುವಂಥ ಪ್ರೈವೇಟ್ ಸರ್ವೆ ಅವರು, ಗೌರ್ಮೆಂಟ್ ಸರ್ವೆ ಅವರಲ್ಲ ಅವರು. ಅವ್ರೀಗ ಡಾಕ್ಯುಮೆಂಟು ಫೇಕು ಅಂತ ಹೇಳಕ್ಕೆ ಅವ್ರಿಗೇನು ರೈಟ್ಸ್ ಇದೆ ಸರ್? ಅವ್ರೇನು ಆಫೀಸರಾ?
ನಮ್ಮ ತಾತಂದು ಪಿತ್ರ ಗ್ರಾಂಟ್ ಆಗಿರೋ ಜಮೀನು ಅದು ನಮ್ಮ ತಾತನಿಗೆ. ನಮಗ್ ಗೊತ್ತಿರಲಿಲ್ಲ ಇಂಥವರೆಗೂ. ನಾವು ಜೀತ್ಗಳು ಮಾಡ್ಕೊಂಡಿದ್ರಿ. ಈ ನಡುವೆ ಮೊನ್ನೆ ಮೊನ್ನೆ ಈ ವರ್ಷ 2 ವರ್ಷದಿಂದ ಈಸ್ಕೆ ಹೇಳ್ದು ಎತ್ಕೊಂಡವ್ರೆ. ಎತ್ಕೊಂಡು ಕೇಳಕ್ ಹೋಗಿ ಬೇರೆಯವ್ರು ತಕೊಂಡಿದ್ದಾರೆ, ಯಾರೋ ಹರೀಶ್ ರೆಡ್ಡಿ ಅಂತ. ಅವ್ರನ್ನ ನೋಡಪ್ಪ, ಜಮೀನ್ ನಮ್ಮದು, ನಮ್ಮ ತಗರಾಲು ನಾವು ಮಾಡ್ತಾ ಇದ್ದೀರಿ, ನೀವೇನು ಮಾಡಕ್ ಬರ್ಬೇಡ್ರಿ ಅಂದ್ರೆ ನಿಮ್ಮ ಜಮೀನೇ ಇಲ್ಲ ಇಲ್ಲಿ, ನೀವೇನು ಇಲ್ಲಿ ಕೇಳೋ ಅಧಿಕಾರನೇ ಇಲ್ಲ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಲ್ಲ, ಈಗ ಅವರು ಇವರು ಹುಡುಗರು ಪಡ್ಗರು ಇದು ಮಾಡಿದ್ರು. ಆಮೇಲೆ ಸರ್ವೇಕ್ ಹಾಕಿದ್ರು. ಸರ್ವೆ ಗೌರ್ಮೆಂಟ್ ಸರ್ವೆ ಅವ್ರು ಬಂದರು. ಅವನಿಗೆ ಏನು ಕೊಟ್ಟರೋ ಏನಿಲ್ಲ, ನಾವು ಎಷ್ಟೋ ಕಾಲ ಒಂದು ಹಿಡ್ಕೊಂಡಿಲ್ಲ ಅವನ್ನ ಅಷ್ಟು ಕೇಳಿದ್ದೀರಿ. ಗೌರ್ಮೆಂಟ್ ಸರ್ವೆವನ್ನು ಮಾಡಬೇಡಪ್ಪ, ಹಿಂಗೆ ತಗರಾಲಿದೆ ಹೋಗು ಅಂತ. ಅದನ್ನ ನೀವೇನು ಕೇಳೋದಿಲ್ಲ. ಅವ್ರು ಕರೆದವ್ರೆ, ಅವ್ರಿಗೆ ಹೇಳ್ದಾಗ ನಾವು ಕೇಳ್ತೀರಿ, ನಿಮ್ಮ ಜಮೀನೇ ಇಲ್ಲ ಇಲ್ಲಿ. ಅಷ್ಟು ಹೇಳ್ಕೊಂಡು ಅಷ್ಟು ಸಮಾಧಾನ ಮಾಡಿ ಫುಲ್ ಗಲಾಟೆಗಳಾಗಿ ಆಮೇಲೆ ಮಾಡಿಸಿಲ್ಲ, ಹೋಗವ್ರೆ. ನಾವು ಅಲ್ಗಂಟ ಹೋಗಿದ್ದೀರಪ್ಪ.
ಅಂದ್ರೆ ನಿಮ್ ಬುದ್ಧಿ ಬಂದಾಗ ನೀವೇ ಇದ್ದೀರಾ?
ನಮ್ಮ ಬುದ್ಧಿ ಬಂದಾಗಿನಿಂದ ಅದ್ರಾಗ ನಾವೇ ಇದ್ದೀರಿ. ಇವಾಗ ಇಲ್ಲೇ ಇಲ್ಲ ಅಂತಾರೆ, ಏನ್ ನಿಮ್ಮದು ಪೇಪ್ರೇ ಇಲ್ಲ ಅಂತಾರೆ. ಯಾವಾಗ ಆಗಿರೋದು ಅದೇ 2 ವರ್ಷ ಏನೋ ಆಗೈತೆ ಅವ್ರದ್ದು ಹರೀಶ್ ರೆಡ್ಡಿ ಅಂತ ತಕೊಂಡು. ಅದ್ರಕ್ ಮುಂದೆ 2-3 ಕೈ ಮಾತ್ಬಿಟ್ಟವ್ರೆ, ಬೋಗಸ್ ರಿಜಿಸ್ಟರ್ಗಳು ಮಾಡಿಸ್ಕೊಂಬಿಟ್ಟವ್ರೆ, ನಮಗ್ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ನಾವು ಅದನ್ನ ನೋಡ್ಕೊಂಡಿರೋದು ಹುಡುಗರು, ಇನ್ನೇನು ನಾವೇನು ನೋಡಿಲ್ಲ, ನಾವು ದೊಡ್ಡವರು ಯಾರು.
ಅದು ಇದು ನಮ್ಮ ಇವರು ಓದಿಲ್ಲ, ನಮ್ಮ ಚಿಕ್ಕಪ್ಪನವರು ನಮ್ಮ ಅಪ್ಪ ಓದಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಇವರೆಲ್ಲ ನಾವೆಲ್ಲ ಚಿಕ್ಕ ಮಕ್ಕಳು, ಯಾರಿಗೂ ಗೊತ್ತಿರಿಲ್ಲ. ಇವಾಗೆಲ್ಲ ಅದನ್ನ ನೋಡಿದ್ಮೇಲೆ ಇವಾಗ ಅವರು ಏನೋ ತಾಲೂಕು ಆಫೀಸ್ಗಳು ಅಂತ ಓಡಾಡಿದ್ಮೇಲೆ ಇದು ನಮ್ಮದು ಅಂತ ಗೊತ್ತಾಗೈತೆ, ಎಲ್ಲ ಎತ್ಕೊಂಡವ್ರೆ. ಎತ್ಕೊಂಡಿರೋದ್ರಿಂದ ಇವಾಗ ಇವರು ಅವ್ರು ಬಂದು ಮೂರು ಕೈ ಹೋಗ್ಬಿಟ್ಟೈತೆ. ಇದು ಮೂರು ಕೈ ಹೋಗಿರೋದ್ರಿಂದ ಇವಾಗ ಅದನ್ನ ನಮ್ಮದೇ ಇದು ಅಂತ ಅವ್ರು ಬರೋದು, ಇದು ನಮ್ಮದೇ ಇದು ಅಂತ 2-3 ವರ್ಷದಿಂದ ನಾವು ಕೇಸು ತಗರಾಲೈತೆ ಜಮೀನು ಅಂತ ನಾವು 3 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಕೋರ್ಟ್ಗೆ ಹೋಗಿದ್ರು.
3 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿದ್ರಿ, ಹೋಗಿದೆ.
ಸ್ಟೇಷನ್ ಎಲ್ಲ
ಮತ್ತೆ ಹೋಗಿದ್ರೆ ಕೂಡ ಮೊನ್ನೆ ಒಂದು 6 ತಿಂಗಳ ಹಿಂದೆ ತೋಪ್ ಹೊಡೆಯಕ್ ಬಂದಿದ್ರು. ಅವಾಗ ಯಾರು ಇಲ್ದಿರ ಇರೋ ಟೈಮಾಗ ಬಂದಿದ್ರು. ಅವಾಗ ತೋಪ್ ಹೊಡಿಯಕ ಆವತ್ತು ಗಂಡಸ್ರು ಇವರು ಇರಿಲ್ಲ, ಗಂಡಸ್ರು ಯಾರು ಇರಿಲ್ಲ.
ಹುಡುಗರೆಲ್ಲ ಪೊಲೀಸ್ ಸ್ಟೇಷನ್ ಆಗಿದ್ರು ಅಂತ ಹೇಳ್ರಿ.
ಇವ್ರು ಸ್ಟೇಷನಾಗ ಬಿಡಿಸ್ಬಿಟ್ಟು ಇಲ್ಲಿ ಬಂದವ್ರೆ.
ಎಲ್ಲಾರ್ನು ಕರ್ಕೊಂಡೋಗಿ ಸ್ಟೇಷನ್ ಕುಳ್ಸ್ಬಿಟ್ಟು ಗಂಡಸ್ರನ್ನೆಲ್ಲಾನು ಹೆಂಗಸ್ರ ಮಧ್ಯಕ್ಕೆ ಬಂದಿದ್ದಾರೆ.
ಹೆಂಗಸ್ರು ಇರೋ ಟೈಮಲ್ಲಿ ಗಂಡಸ್ರೆಲ್ಲ ಸ್ಟೇಷನ್ ಹತ್ರ ಅವ್ರೆ. ಹೆಂಗಸ್ರು ಇರೋ ಟೈಮಲ್ಲಿ ಇವರು ಹಸುಗ್ಳಕ್ ಹೋಗವ್ರೆ. ನಾವು ಎಲ್ಲೆಲ್ಲ ಹೋಗಿರ್ತೀರಿ, ತೋಪ್ ಹೊಡಿಯಕ್ ಅವಾಗ ಬಂದವ್ರೆ. ಅವಾಗ ಹೆಂಗಸ್ರು ಇರೋ ಟೈಮಾಗ ಯಾರೋ ಹೇಳಿ ಹಿಂಗೆ ಬೇರೆಯವ್ರು ಹೇಳಿ ಅವಾಗ ಹೋಗೋದನ್ನು ನೀವು ಹೊಡೀರಿ ಏನ್ ಮಾಡ್ಬಿಡ್ತಾರೆ ನೋಡೋಣ ಅಂತ ಹೇಳ್ಬಿಟ್ಟು ತೋಪುಗಳು. ಆಮೇಲೆ ನಾವು ಹೋಗಿ ಮರಗಳ ಅಡ್ಡ ನಿಂತ್ಕೊಂಡ್ರಿ, ಹೆಂಗ್ ಹೊಡಿತೀರ ಹೊಡೀರಿ ನೋಡೋಣ ಅಂತೇಳಿ. ತೋಪ್ ಹೊಡಿಯೋರು ನೀವು ಹೊಡೀರಿ ಅವ್ರೇನ್ ಮಾಡ್ತಾರೆ ಅಂದ್ಬಿಟ್ಟು ಅವಾಗ ಹೆಂಗಸ್ರ ಮೇಲೆ ಅವಾಗ ದೌರ್ಜನ್ಯ ಮಾಡಿದ್ರು.
ನಿನ್ನೆ ಏನಾಯ್ತು?
7 ವರ್ಷದಿಂದನೂ ನಮ್ದೇ ಅಂತ ನಮ್ಮ ಮಾವನವರು ದೊಡ್ಡವರೆಲ್ಲ ಸೇರಿ ಮಾಡ್ತಾ ಅವ್ರೆ.
ಈ ನಡುವೆ ಇದು ಈ ತರ ನಡ್ಕೊಂಡ್ ಬರ್ತೈತೆ. ಒಬ್ಬರಿಂದೆ ಒಬ್ರು, ಒಬ್ಬರಿಂದೆ ಒಬ್ರು, ಇದು ನಮ್ದು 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 ಅನ್ಕೊಂಡ್ ಬರ್ತಾನೆ ಅವ್ರೆ. ನಾವ್ ಎಲ್ಕ್ ಹೋಗ್ಬೇಕು? ಇವ್ರು ನಮ್ದು ನಮ್ದು ಅನ್ಕೊಂಡ್ ಬಂದ್ರೆ ನಾವ್ ಅಲ್ಲಿರೋರು ಎಲ್ಲಿ ಹೋಗ್ಬೇಕು? ಪದೇ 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 ಸರ್ವೆ ಮಾಡ್ಬೇಕು, ಸರ್ವೆ ಮಾಡ್ಬೇಕು. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ? ಎಲ್ಲ ಸರ್ವೇರ್ ಬಂದು ಹೋಗಿದ್ದಾರೆ. ಇವ್ರು ಮಾತ್ರ ನಿನ್ನೆ ಬಂದ್ಬಿಟ್ಟು ನಿಮ್ದು ಇಲ್ಲ ಅವ್ರದ್ದು ಇಲ್ಲ, ನಾನ್ ಮಾಡ್ಬೇಕು, ನನ್ ಕೆಲ್ಸ ಐತೆ, ನನ್ಗೆ ಮಾಡ್ಬಿಟ್ಟು ಹೋಗ್ತೀನಿ ಅಂತ ಕುತ್ಕೊಂಡವ್ರೆ. ಬೇಡಪ್ಪ, ನಾವಿಬ್ರು ಕೂತ್ ಮಾತಾಡ್ತೀರಿ, ಜಮೀನವ್ರು ನಾವು ಕೂತ್ ಮಾತಾಡ್ತೀರಿ, ಆಮೇಲೆ ನೀನ್ ಮೂರನೇವ್ರು ಬಂದ್ ಮಾತಾಡ್ಬೇಕು. ಇಲ್ದಿರ ಕಾಲೊಂದ್ ಹಿಡ್ಕೊಂಡಿಲ್ಲ ಅವ್ರನ್ನ, ಅಷ್ಟು ಕೇಳಿದ್ದೀರಿ. ರೌಡಿ ಜಮ್ ನೆನ್ನೆ ತಲೆಗಳೊಂದ್ ಬಿದ್ದಿಲ್ಲ ಅಷ್ಟೇ, ಆ ತರ ಮಾಡ್ಬಿಟ್ಟು ಹೋಗಿದ್ದಾರೆ ಅವ್ರು ಸರ್ವೆ ಮಾಡೋರು ಬಂದು. ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬೇಡಪ್ಪ, ನಾವು ಜಮೀನವರು ಅವರು ಇವರು ನಾವು ಕುತ್ಕೊಂಡ್ ಮಾತಾಡ್ತೀರಿ, ಆಮೇಲೆ ನೀವು ಮಾಡ್ರಿ ಅಂತ ಹೇಳ್ತಾ ಇದ್ರೂನು ಕೇಳ್ತಾ ಇಲ್ಲ.
ರೈತರೇ, ನಿಮ್ಮ ಜಮೀನಿನ ದಾಖಲೆಗಳ ಬಗ್ಗೆ ಒಂದಷ್ಟು ಎಚ್ಚರ ಇರಲಿ. ಆಗಾಗ ನಿಮ್ಮ ಪಾಣಿಗಳನ್ನ, ಆಗಾಗ ನಿಮ್ಮ ECಗಳನ್ನ ತಪಾಸಣೆ ಮಾಡಿಸ್ತಾ ಇರಿ, ಅಥವಾ ನೀವು ಚೆಕ್ ಮಾಡ್ಕೊಳ್ತೀರಿ. ಇಲ್ದಿದ್ರೆ ಇಂತಹ ಅಧಿಕಾರಿಗಳು ಬೇಕಿದ್ರೆ ನಿಮ್ಮ ಜಮೀನುಗಳನ್ನೇ ಅವರೇ ನಿಂತು ಅಕ್ರಮ ದಾಖಲಾತಿಗಳಿಗೋ ಅಥವಾ ಅಕ್ರಮಕ್ಕೋ ಮಾರಾಟ ಆಗೋಗ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆಯಲ್ಲಿ ಈ ಎಲ್ಲ ರೈತರು ಮಾಡ್ತಾ ಇರುವಂತಹ ಗಂಭೀರವಾದಂತಹ ಆರೋಪಗಳೇ ಸಾಕ್ಷಿಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.